ಚೈನಾದ ಏರ್ ಡಿಫೆನ್ಸ್ ಸಿಸ್ಟಮ್ ಆಪರೇಷನ್ ಸಿಂಧೂರ್ನಲ್ಲಿ ಪ್ರಯೋಜನಕ್ಕೆ ಬರಲೇ ಇಲ್ಲ. ಇದೇನಾ ಮೇಡ್ ಇನ್ ಚೈನಾದ ಅಸಲಿಯತ್ತು? ಇಡೀ ವಿಶ್ವದ ಮುಂದೆ ಚೈನಾಗೆ ರಾಜತಾಂತ್ರಿಕ ಮುಜುಗರ. ಒಂದೇ ದಾಳಿಯಲ್ಲಿ ಎರಡೂ ದೇಶಗಳ ಸೇನಾ ಶಕ್ತಿ ಬಟಾ ಬಯಲು. ವಿಶ್ವದೆದುರು ಮುಜುಗರಕ್ಕೀಡಾದ Pakistan, China. ನಮಸ್ಕಾರ. china ತನ್ನ ಬೆನ್ನಿಗಿದೆ, ತನಗೆ ಬೆಂಬಲವನ್ನ ನೀಡ್ತಾ ಇದೆ ಅಂತ ಹೇಳಿ pakistan ಅವತ್ತಿನಿಂದ ಇವತ್ತಿನವರೆಗೂ ಬಡಾಯಿ ಕೊಚ್ಕೊಳ್ತಾನೆ ಬಂದಿದೆ. ಇಡೀ ವಿಶ್ವದಲ್ಲಿ ಪಾಕಿಸ್ತಾನದ ಪರವಾಗಿ ನಿಂತಿರುವಂಥದ್ದು china. ಅಂದ್ರೆ ಜಗತ್ತಿನ ಬಹುತೇಕ ದೇಶಗಳು ಮೇಲ್ನೋಟಕ್ಕೆ ಭಾರತ ಮತ್ತು pakistan ಶಾಂತಿ ಕಾಪಾಡಿಕೊಳ್ಬೇಕು ಅಂತ ಹೇಳ್ತಾ ಇದ್ರು ಕೂಡ ಬಹುತೇಕ ದೇಶಗಳು ಸಪೋರ್ಟ್ ಮಾಡ್ತಾ ಇರುವಂಥದ್ದು ಭಾರತಕ್ಕೆ. ಈ ವಿಚಾರ ಪಾಕಿಸ್ತಾನಕ್ಕೆ ಒಂದು ಆಘಾತ ಮತ್ತು ಆತಂಕ. ಪಾಕಿಸ್ತಾನಕ್ಕೆ ಇನ್ನೊಂದು ಆತಂಕ ಏನಪ್ಪಾ ಅಂತ ಕೇಳಿದ್ರೆ, ಪಾಕಿಸ್ತಾನಕ್ಕೆ china ನೀಡಿರುವಂತಹ ಡಿಫೆನ್ಸ್ ಸಿಸ್ಟಮ್ಗಳು. ನಾವು ಸುಮ್ಮನೆ ತಮಾಷೆಗೆ ಎಂತ ಮಾರ್ರೆ ಇದು china ಸೆಟ್ಟಾ ಅಂತ ಹೇಳಿ ತಮಾಷೆ ಮಾಡ್ತೇವೆ. ಈಗ ಅಂಥದ್ದೇ ಕ್ವಾಲಿಟಿ ಇರುವಂತಹ ಡಿಫೆನ್ಸ್ ಸಿಸ್ಟಮ್ಗಳನ್ನ china ತಮಗೆ ನೀಡಿದ್ಯಾ ಅನ್ನುವಂತಹ ಆತಂಕ ಪಾಕಿಸ್ತಾನಕ್ಕೆ ಹುಟ್ಟುಕೊಂಡಿದೆ ಅಂತ ಹೇಳಿದ್ರೆ ಅದರಲ್ಲಿ ಆಶ್ಚರ್ಯ ಇಲ್ಲ. ಯಾಕಂತ ಹೇಳಿದ್ರೆ Operation Sindoo china ಪಾಕಿಸ್ತಾನಕ್ಕೆ ನೀಡಿದಂತಹ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಎಷ್ಟು ಟೊಳ್ಳು ಅನ್ನುವಂಥದ್ದನ್ನ ಸಾಬೀತುಪಡಿಸಿದೆ, ಇಡೀ ವಿಶ್ವಕ್ಕೆ ತೋರಿಸಿದೆ. pakistan ಚೈನಾದಿಂದ ಆಮದು ಮಾಡಿಕೊಂಡಂತಹ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಆಪರೇಷನ್ ಸಿಂಧೂರ್ನಲ್ಲಿ ಪಾಕಿಸ್ತಾನದ ಪ್ರಯೋಜನಕ್ಕೆ ಬರಲೇ ಇಲ್ಲ. ಇದೇ ಪಾಕಿಸ್ತಾನದ ಸೋಲಿಗೆ ಕಾರಣ ಆಯಿತು. ಹೇಗೆ ಪಾಕಿಸ್ತಾನಕ್ಕೆ ಸೋಲಾಯಿತು? pakistan ಚೈನಾದಿಂದ ಆಮದು ಮಾಡಿಕೊಂಡಂತಹ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಯಾವುದು ಅನ್ನೋದನ್ನ ಮತ್ತೆ ನೋಡೋಣ. ಅದಕ್ಕೂ ಮೊದಲು ಈ ಏರ್ ಡಿಫೆನ್ಸ್ ಸಿಸ್ಟಮ್ಗಳು ಅಂದ್ರೇನು, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದನ್ನ ಹೇಳ್ತೀನಿ. ಏರ್ ಡಿಫೆನ್ಸ್ ಸಿಸ್ಟಮ್ ಅಂತ ಹೇಳಿದ್ರೆ ವಿಮಾನಗಳು, ಕ್ಷಿಪಣಿಗಳು ಮತ್ತು ಡ್ರೋನ್ಗಳಂತಹ ವೈಮಾನಿಕ ಬೆದರಿಕೆಗಳಿಂದ ರಕ್ಷಿಸಲು ಬಳಸುವಂತಹ ತಂತ್ರಜ್ಞಾನಗಳು. ಇದು ಬೇರೆ ದೇಶಗಳಿಂದ ಅಂದ್ರೆ ತಮ್ಮ ಶತ್ರು ದೇಶಗಳಿಂದ ಬಂದಿರುವಂತಹ ವಿಮಾನಗಳು, ಕ್ಷಿಪಣಿಗಳು ಮತ್ತು ಡ್ರೋನ್ಗಳನ್ನ ಪತ್ತೆ ಹಚ್ಚೋದು, ಟ್ರ್ಯಾಕ್ ಮಾಡೋದು ಮತ್ತು ಅದು ಯಾವುದೇ ರೀತಿ ಕೆಲಸ ಮಾಡದ ಹಾಗೆ ನೋಡ್ಕೊಳ್ಳೋದು, ಅಂದ್ರೆ ಅದನ್ನ ತಟಸ್ಥಗೊಳಿಸೋದು, ಇಂತಹ ಕಾರ್ಯವನ್ನ ಈ ಏರ್ ಡಿಫೆನ್ಸ್ ಸಿಸ್ಟಮ್ ನಿರ್ವಹಿಸುತ್ತೆ. ಪಾಕಿಸ್ತಾನದ ಬಳಿಯೂ ಚೈನಾದಿಂದ ತಂದಂತಹ LY-80 ಮತ್ತು HQ-9 ಅನ್ನುವಂತಹ ಏರ್ ಡಿಫೆನ್ಸ್ ಸಿಸ್ಟಮ್ಗಳಿತ್ತು. ಇದು ಏನು ಮಾಡಬೇಕಾಗಿತ್ತು? ಭಾರತದ ಕ್ಷಿಪಣಿಗಳು ಪಾಕಿಸ್ತಾನದ ಮೇಲೆ ದಾಳಿ ಮಾಡಿದಾಗ ಅದನ್ನ ಪತ್ತೆ ಹಚ್ಚಬೇಕಾಗಿತ್ತು, ಟ್ರ್ಯಾಕ್ ಮಾಡಬೇಕಾಗಿತ್ತು, ಭಾರತದ ಕ್ಷಿಪಣಿಗಳನ್ನ ತಟಸ್ಥಗೊಳಿಸುವಂತಹ ಕೆಲಸ ಮಾಡಬೇಕಾಗಿತ್ತು. ಆದ್ರೆ ಅದು ಮಾಡಲಿಲ್ಲ. ಇಲ್ಲಿ ಭಾರತ ತನ್ನ ರಫೇಲ್ ಫೈಟರ್ ಜೆಟ್ಗಳಿಂದ SCALP ಕ್ರೂಸ್ ಕ್ಷಿಪಣಿಗಳನ್ನ ನಿಯೋಜನೆ ಮಾಡಿತ್ತು. ಇದು ಫ್ರೆಂಚ್ ಮೂಲದ ಯುದ್ಧ ಸಾಮಗ್ರಿ. ಇದು 500 ಕಿಲೋಮೀಟರ್ ದೂರ ಕ್ರಮಿಸುವಂತಹ ಸಾಮರ್ಥ್ಯವನ್ನ ಹೊಂದಿದೆ. ಆದ್ರೆ ಇದನ್ನ ಪತ್ತೆ ಹಚ್ಚೋದ್ರಲ್ಲಿ pakistan ಸೋತೋಯ್ತು. ಭಾರತ ಸುಧಾರಿತ ಎಲೆಕ್ಟ್ರಾನಿಕ್ ಯುದ್ಧ ತಂತ್ರಗಳನ್ನ ಬಳಸಿದ್ರಿಂದ ಕುಳಿತಲ್ಲಿಂದಲೇ ಉಗ್ರರ ನೆಲೆಗಳನ್ನ ಪುಡಿಗಟ್ಟೋದಕ್ಕೆ ಸಾಧ್ಯ ಆಯಿತು. ಆದ್ರೆ pakistan ಶತಕೋಟಿ ಡಾಲರ್ಗಳನ್ನ ವೆಚ್ಚ ಮಾಡಿ ಚೈನಾದಿಂದ ತರಿಸಿದಂತಹ ಕ್ಷಿಪಣಿಗಳು ಇಲ್ಲಿ ನಿಷ್ಪ್ರಯೋಜಕ ಅಂತ ಆಯಿತು. ಇದರಿಂದಾಗಿ ಪಾಕಿಸ್ತಾನಕ್ಕೆ ಮತ್ತು ಚೈನಾಗೆ ಇಡೀ ವಿಶ್ವದ ಮುಂದೆ ಮುಜುಗರ ಆಯಿತು. ಇದು ಮೊದಲನೇ ಸಲ ಅಲ್ಲ ಪಾಕಿಸ್ತಾನಕ್ಕೆ ಮುಜುಗರ ಆಗ್ತಾ ಇರುವಂಥದ್ದು. 2011ರಲ್ಲಿ US navy ಸೀಲ್ಗಳು ಯಾವುದೇ ಸವಾಲುಗಳಿಲ್ಲದೆ ಅಬೋಟಾಬಾದ್ ಮೇಲೆ ದಾಳಿ ಮಾಡಿತ್ತು. 2019ರಲ್ಲಿ ಭಾರತೀಯ ಜೆಟ್ಗಳು ಬಾಲಾಕೋಟ್ ಮೇಲೆ ನಿರ್ಭೀತಿಯಿಂದ ದಾಳಿ ಮಾಡಿತ್ತು. 2022ರಲ್ಲಿ ಭಾರತದ ಬ್ರಹ್ಮೋಸ್ ಕ್ಷಿಪಣಿ ಪಾಕಿಸ್ತಾನದ ಒಳಗೆ ನುಗ್ಗಿ ಹೊಡೆದಿತ್ತು. ಈ ಎಲ್ಲಾ ಸಂದರ್ಭಗಳಲ್ಲೂ ಕೂಡ ಪಾಕಿಸ್ತಾನಕ್ಕೆ ಚೀನಾ ನೀಡಿದ್ದಂತಹ ಕ್ಷಿಪಣಿಗಳು, ಯುದ್ಧ ತಂತ್ರಗಳು, ಶಸ್ತ್ರಾಸ್ತ್ರಗಳು ಕೈ ಕೊಡ್ತಾನೆ ಬಂದಿತ್ತು. ಇಷ್ಟೆಲ್ಲ ಆಗಿದ್ರೂ ಕೂಡ pakistan ಚೈನಾವನ್ನ ನಂಬೋದನ್ನ ಬಿಟ್ಟಿಲ್ಲ. ಈಗ ಚೈನಾವನ್ನ ನಂಬಿದ್ದಕ್ಕೆ ಆಪರೇಷನ್ ಸಿಂಧೂರ್ನಲ್ಲಿ pakistan ಇಡೀ ವಿಶ್ವದ ಮುಂದೆ ತನ್ನ ಮಾನ ಮರ್ಯಾದೆಯನ್ನ ಕಳ್ಕೊಂಡಿದೆ. pakistan ಮಾತ್ರ ಅಲ್ಲ, ಇಡೀ ವಿಶ್ವದೆದುರು ಚೈನಾಗೂ ಕೂಡ ಇದೊಂದು ರೀತಿ ರಾಜತಾಂತ್ರಿಕ ಮುಜುಗರವನ್ನ ಉಂಟು ಮಾಡಿದೆ. ಆಪರೇಷನ್ ಸಿಂಧೂರ್ನಲ್ಲಿ ಭಾರತ ಉಗ್ರರ ನೆಲೆಗಳನ್ನ ಮಾತ್ರ ಪುಡಿಗಟ್ಟಿಲ್ಲ, ಮಟ್ಟ ಹಾಕಿಲ್ಲ. ಬದಲಾಗಿ ಚೀನಾದ ಶಕ್ತಿಯನ್ನ, ಪಾಕಿಸ್ತಾನದ ದುರಹಂಕಾರವನ್ನ ಮಟ್ಟ ಹಾಕಿದೆ. ಮೇಡ್ ಇನ್ china ತಂತ್ರಜ್ಞಾನಗಳು ವಿಶ್ವಾಸಾರ್ಹವಲ್ಲ ಅನ್ನುವಂಥದ್ದನ್ನ Operation Sindoo ಸಾಬೀತುಪಡಿಸಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital channel ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ.